ನಮಸ್ಕಾರ, ನಾನು ಜ್ಯೋತಿ ಪುರಾಣಿಕ್. ನಾನು ನಿಮಗೆ ಇವತ್ತು ಕೋಜಾಗಿರಿ ಪೂರ್ಣಿಮಾ ಅಥವಾ ಶರದ ಪೂರ್ಣಿಮೆ, ಶೀಗಿ ಹುಣ್ಣಿಮೆ ಮತ್ತು ವಾಲ್ಮೀಕಿ ಜಯಂತಿಯ ಬಗ್ಗೆ ಹೇಳುತ್ತೇನೆ. ಕೋಜಾಗಿರಿ ಪೂರ್ಣಿಮೆ ಅಥವಾ ಶರದ ಪೂರ್ಣಿಮೆ ಎಂದರೆ ಅಶ್ವಯುಜ ಮಾಸದ ಪೂರ್ಣಿಮೆಯ ದಿನ. ಈ ದಿನ ಚಂದ್ರನ ಬೆಳಕು ತುಂಬಿ ಹರಿಯುವ ರಾತ್ರಿ. ಪುರಾಣಗಳ ಪ್ರಕಾರ ಈ ರಾತ್ರಿ ಮಹಾಲಕ್ಷ್ಮೀ ದೇವಿ ಭೂಮಿಯ ಮೇಲೆ ಇಳಿದು ಬರುತ್ತಾಳೆ. ಆ ಸಮಯದಲ್ಲಿ ಯಾರು ದೇವಿ ಲಕ್ಷ್ಮಿಯನ್ನು ಸ್ಮರಿಸುತ್ತಾರೋ, ಜಾಗೃತರಾಗಿರುತ್ತಾರೋ ಅವರಿಗೆ ದೇವಿ ಸಂಪತ್ತು, ಸಂತೋಷ, ಧನ, ಧಾನ್ಯ ಮತ್ತು ಸುಖ ನೀಡುತ್ತಾಳೆ ಎಂಬ ನಂಬಿಕೆ. ಭಾಗವತ ಪುರಾಣದ ಪ್ರಕಾರ ಶರದ ಪೂರ್ಣಿಮೆಯ ರಾತ್ರಿ ಬೃಂದಾವನದಲ್ಲಿ ಶ್ರೀಕೃಷ್ಣನು ರಾಸಲೀಲೆ ಮಾಡಿದ ದಿನ ಎಂದು ಹೇಳಲಾಗಿದೆ. ಈ ದಿನ ಕೃಷ್ಣನು ಬ್ರಿಜದ ಗೋಪಿಯ ದೇವಿಯೊಂದಿಗೆ ಚಂದ್ರಪ್ರಕಾಶದಲ್ಲಿ ನೃತ್ಯ ಮಾಡಿದ ದಿನ ಪರಮಭಕ್ತಿ ಮತ್ತು ಆತ್ಮಸ್ಮರಣೆ ಸಂಕೇತವಾಗಿದೆ. ಹಾಗೆ ಈ ದಿನ ಚಂದ್ರನ ಕಿರಣಗಳಲ್ಲಿ ಅಮೃತ ತತ್ವ ಇರುತ್ತದೆ ಎಂಬ ನಂಬಿಕೆ. ಆದುದರಿಂದ ಈ ರಾತ್ರಿ ಚಂದ್ರನ ಬೆಳಕಿನಲ್ಲಿ ಹಾಲು ಇಟ್ಟು ಬೆಳಿಗ್ಗೆ ಅದನ್ನು ಸೇವಿಸಲಾಗುತ್ತದೆ. ಇದರಿಂದ ದೈಹಿಕ ಆರೋಗ್ಯ ಮತ್ತು ಮನಃಶಾಂತಿ ದೊರೆಯುತ್ತದೆ. ಸಂಜೆ ಲಕ್ಷ್ಮಿಯ ಪೂಜೆ ಮಾಡಲಾಗುತ್ತದೆ. ಮನೆ ಶುದ್ಧಗೊಳಿಸಿ ದೀಪ ಹಚ್ಚಲಾಗುತ್ತದೆ. ಚಂದ್ರನ ಆರಾಧನೆ ಮಾಡಿದರೆ ಮನಸ್ಸು ಶಾಂತವಾಗುತ್ತದೆ. ಶರದ ಋತು ಅಂದರೆ ಮಳೆಗಾಲದ ನಂತರದ ಸ್ವಚ್ಛವಾದ ಆಕಾಶ ಮತ್ತು ಶುದ್ಧ ಚಂದ್ರನ ಬೆಳಕು. ಈಗ ವಾಲ್ಮೀಕಿ ಜಯಂತಿಯ ಮಹತ್ವದ ಬಗ್ಗೆ ಕೇಳೋಣ. ಇದೇ ಶರದ ಪೂರ್ಣಿಮೆ ದಿನ ವಾಲ್ಮೀಕಿ ಮುನಿಯವರ ಜನ್ಮದಿನ ಎಂದು ಆಚರಿಸಲಾಗುತ್ತದೆ. ಅವರ ಜನ್ಮದ ದಿನವನ್ನು ವಾಲ್ಮೀಕಿ ಜಯಂತಿ ಎಂದು ಕರೆಯುತ್ತಾರೆ. ಮೊದಲು ವಾಲ್ಮೀಕಿ ಮುನಿಯವರು ಕಾಡಿನಲ್ಲಿ ಜನರನ್ನು ಕಳ್ಳತನ ಮಾಡುತ್ತಿದ್ದರು. ನಂತರ ನಾರದ ಮುನಿಯ ಉಪದೇಶದಿಂದ ರಾಮನಾಮದ ಜಪದಿಂದ ತಪಸ್ಸು ಮಾಡಿ ವಾಲ್ಮೀಕಿ ಮಹರ್ಷಿಯಾದರು ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಅವರು ಪ್ರಥಮ ಕವಿ ಮತ್ತು ಅವರ ಕೃತಿ ರಾಮಾಯಣವೇ ಪ್ರಥಮ ಮಹಾಕಾವ್ಯ. ಆದಿಕವಿ. ಅವರು ಧರ್ಮ, ಸತ್ಯ ಮತ್ತು ಭಕ್ತಿಯ ಮಾರ್ಗವನ್ನು ಜನರಿಗೆ ತೋರಿಸಿದರು. ಅಹಿಂಸೆ, ನೀತಿ ಮತ್ತು ಕರ್ಮ ಮುಖ್ಯ ಎಂಬ ಉಪದೇಶ ನೀಡಿದರು.
ವಾಲ್ಮೀಕಿ ಜಯಂತಿಯು ನಮಗೆ ಹೇಳುವುದು ಏನೆಂದರೆ, ಯಾರು ಪಾಪಿಯಾಗಿದ್ದರೂ ತಪಸ್ಸು, ಭಕ್ತಿ ಮತ್ತು ಸತ್ಯ ಮಾರ್ಗ ಹಿಡಿದರೆ ಅವರು ಮಹರ್ಷಿಯಾಗಬಹುದು ಎಂದು ಹೇಳಲಾಗುತ್ತದೆ. ಅವರ ಆಶ್ರಮದಲ್ಲಿ ಸೀತಾದೇವಿ ಆಶ್ರಯ ಪಡೆದು ಲವಕುಶರನ್ನು ಜನ್ಮ ನೀಡಿದರು. ಬದುಕಿನಲ್ಲಿ ಶರದ ಪೂರ್ಣಿಮೆಯ ಚಂದ್ರದಂತೆ ಮನಸ್ಸು ಶುದ್ಧವಾಗಲಿ ಹಾಗೂ ವಾಲ್ಮೀಕಿ ಮುನಿಯರಂತೆ ಸತ್ಯದ ಮಾರ್ಗದಲ್ಲಿ ಬೆಳಗೋಣ ಎಂಬುದೇ ಈ ದಿನದ ಸಂದೇಶ. ಈ ಹಬ್ಬವು ನಮಗೆ ಹೇಳುವುದು ಏನೆಂದರೆ, ಜೀವನದಲ್ಲಿ ಬೆಳಕು, ಶಾಂತಿ ಮತ್ತು ಜಾಗೃತಿ ತರಬೇಕು. ಹಾಗೆ ಲಕ್ಷ್ಮೀದೇವಿ ಕೇವಲ ಧನದ ಸಂಕೇತವಲ್ಲ, ಶುದ್ಧ ಮನಸ್ಸಿನ ಶಕ್ತಿ, ಶ್ರದ್ಧೆ ಮತ್ತು ಪರಿಶ್ರಮದ ರೂಪ. ರಾತ್ರಿ ಜಾಗರಣ ಅಜ್ಞಾನದಿಂದ ಜ್ಞಾನದ ಬೆಳಕು ತರಲು ತಪಸ್ಸು ಮಾಡುವ ಸೂಚನೆ. ಇದು ಮನಸ್ಸಿಗೆ ಶಾಂತಿ ನೀಡುವ ಮತ್ತು ಸಂಪತ್ತಿನ ಆಕರ್ಷಣೆಗೆ ಸಹಾಯ ಮಾಡುವ ಮಂತ್ರ. ಇದನ್ನು ಹೇಳಬೇಕು. ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಎಂದು ಹೇಳಬೇಕು. ಹಾಗಾದರೆ ಕೋಜಾಗಿರಿ ಪೂರ್ಣಿಮೆಯ ರಾತ್ರಿ ಮನಸ್ಸಿನ ಚಂದ್ರನನ್ನು ಜಾಗೃತಗೊಳಿಸೋಣ. ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.